ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ 2023-24ನೇ ಸಾಲಿನಲ್ಲಿ ಐದನೇ ಸುತ್ತಿನ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಇದೀಗ ಪ್ರಕಟ ಆಗಿರುವಂಥದ್ದು. ಸೊ ಎಲ್ಲ ವಿದ್ಯಾರ್ಥಿಗಳು ಕೂಡ ಫೈನಲ್ ಸುತ್ತು ಅಂತ ಏನು ಮಾಹಿತಿನ ಕೊಟ್ಟದಲ್ಲ, ಇದನ್ನು ಅಂತಿಮ ಸುತ್ತು ಅಂದ್ಬಿಟ್ಟು ಎಲ್ಲ ವಿದ್ಯಾರ್ಥಿಗಳು ಕೂಡ ಏನು ವೆಯ್ಟ್ ಮಾಡ್ತಾ ಇದ್ರಿ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ಗೆ. ಇಂದು ಫೆಬ್ರವರಿ 15ನೇ ತಾರೀಕು 2024ರಂದು ಈ ಒಂದು ಲಿಸ್ಟ್ ಪ್ರಕಟ ಆಗಿರುವಂಥದ್ದು. ಈ ಲಿಸ್ಟಲ್ಲಿ ಇದ್ರ ಈ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ಮಾತನಾಡ್ತಿದ್ದೀವಿ ಅಂತ ಹೇಳಿದ್ರೆ, ಫಿಫ್ತ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿದೆ, ಸೀಟು ಸಿಕ್ಕಿರುವಂಥ ಕಾಲೇಜಿಗೆ ಅಡ್ಮಿಷನ್ ಆಗ್ತೀವಿ ಅನ್ನೋಂಥ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಪ್ರೋಸೆಸ್ಗಳ ಬಗ್ಗೆ ಮತ್ತು ಚಲನ್ನ ಡೌನ್ಲೋಡ್ ಮಾಡೋದು ಯಾವ ಥರ ವಿದ್ಯಾರ್ಥಿಗಳು ಅಂತ ಮೊಬೈಲ್ ಮುಖಾಂತರ ನಿಮಗೆ ತೋರಿಸ್ಕೊಡ್ತೇವೆ, ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ಮೊಬೈಲಲ್ಲಿ ಅಂತ, ಮತ್ತು ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಚಲನ್ ಡೌನ್ಲೋಡ್ ಆಗುತ್ತೆ, ಯಾರಿಗೆ ಡೌನ್ಲೋಡ್ ಆಗೋದಿಲ್ಲ, ಯಾವೆಲ್ಲ ವಿದ್ಯಾರ್ಥಿಗಳು ಏನು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋದಕ್ಕೆ ನೋಡಲ್ ಸೆಂಟರ್ಗೆ ಡೈರೆಕ್ಟ್ ಹೋಗಬೇಕಿರುತ್ತೆ ಯಾವ ಥರ, ನಂತರದಲ್ಲಿ SBI payment ಯಾವ ಥರ ಮಾಡಬೇಕು ವಿದ್ಯಾರ್ಥಿಗಳು, ಚಲನನ್ನು ಡೌನ್ಲೋಡ್ ಮಾಡೋದು ಯಾವ ಥರ ಆಗಿರ್ಬೋದು, ಅಡ್ಮಿಷನ್ ಆಗಲಿಕ್ಕೆ ಕೊನೆ ದಿನಾಂಕ ಆಗಿರ್ಬೋದು, ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋದಕ್ಕೆ ಕೊನೆ ದಿನಾಂಕ ಆಗಿರ್ಬೋದು, ಅಡ್ಮಿಷನ್ ಮಾಡ್ತಿರುವಂಥ ವಿದ್ಯಾರ್ಥಿಗಳು ಸೊ ಈ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ, ಯಾಕಂದರೆ ನಿಮಗೆ ಕೆಲವೊಂದು ಟಿಪ್ಸನ್ನು ಕೊಡ್ತಾ ಇರುವಂಥದ್ದು, ಕೆಲವೊಂದು ಹಿಂಟನ್ನು ಕೂಡ ಕೊಡ್ತಾ ಇರುವಂಥದ್ದು, ಆಮೇಲೆ ಅಡ್ಮಿಷನ್ ಆದಮೇಲೆ ನಿಮಗೆ ಸಮಸ್ಯೆ ಆಗಬಾರ್ದು ಅನ್ನೋ ರೀಸನ್ಸಿಂದ ಅಂತ ಹೇಳ್ತಾ ಇಲಾಖೆಯವರು ಏನು ಸೂಚನೆ ಕೊಟ್ಟಿದ್ದಾರೆ ಎಲ್ಲದರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್ ಮಾಹಿತಿಗಳು, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ನೀವೇನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಇವರು description Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮ್ ನಿಮ್ಮ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬೋದು. ಸಾಕಷ್ಟು ಮೆಸೇಜ್ಗಳು, ಕಾಲ್ಗಳು ಬರ್ತಿರುವಂಥದ್ದು, ಆದಷ್ಟು ರಿಪ್ಲೈಗಳು ಕೂಡ ಬರ್ತವೆ, ಸ್ವಲ್ಪ ತಡ ಆಗಬಹುದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ ವಿದ್ಯಾರ್ಥಿಗಳೇ. ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ, ಅವರಿಗೆ ವಿಡಿಯೋ ಸಹಾಯ ಆಗಬಹುದು ಒಂದು ಲೈಕ್ ಮುಖಾಂತರ. ಸೊ ವಿಡಿಯೋನ ನೋಡೋಣ ಬನ್ನಿ ವಿದ್ಯಾರ್ಥಿಗಳು. ಸೊ ಇಲ್ಲಿ ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ, ಸೊ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಸೊ ಚಲನ್ ಜನರೇಟು ಮತ್ತು ಇನ್ನೊಂದ್ರ ಬಗ್ಗೆ ಎಲ್ಲ ಮಾಹಿತಿನ ಕೊಡ್ತೇನೆ. ಫಸ್ಟ್ ನಿಮಗೆ ಡೇಟ್ ಬಗ್ಗೆ ಮಾಹಿತಿನ ಕೊಡ್ತೇನೆ. ಸೊ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಇದೊಂದು ಸಮಸ್ಯೆ ಆಗ್ಬಿಡುತ್ತೆ ಅಂತ ಹೇಳ್ತಾ, ಸೊ ಅಡ್ಮಿಷನ್ ಸ್ಲಿಪ್ಪನ್ನು ಆನ್ಲೈನ್ ಮುಖಾಂತರ ಏನು ಚಲನನ್ನು ಡೌನ್ಲೋಡ್ ಮಾಡ್ಕೊಂಡು, ಸೊ ಫೆಬ್ರವರಿ 15ನೇ ತಾರೀಕು ಲಿಸ್ಟನ್ನು ಕೊಟ್ಟಿರುವಂಥದ್ದು. ಸೊ ಅಂತಿಮ ಸುತ್ತು ಅಂತೆಲ್ಲ ಮಾಹಿತಿನ ಕೊಟ್ಟಿದ್ದಾರೆ, ನೋಡೋಣ ಮುಂದಕ್ಕೆ. ಒಟ್ಟಿನಲ್ಲಿ ಈಗ ಆನ್ಲೈನ್ ಚಲನನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಇವಾಗ ನನ್ನ ಸೀಟ್ ಸಿಕ್ಕಿದೆ, ಅದೇ ಕಾಲೇಜಲ್ಲಿ ನಾನು ಅಡ್ಮಿಷನ್ ಆಗ್ತೀನಿ ಅಂತ ವಿದ್ಯಾರ್ಥಿಗಳಿಗೆ ಸೊ ಒಂದು ಡೇಟ್ ಹೇಳ್ತೀನಿ. ಅದಕ್ಕೂ ಮುಂಚೆನೇ ಕೆಲವೊಂದು ಮಾಹಿತಿಗಳನ್ನು ಹೇಳಕ್ಕೆ ಬೇಕಾಗಿರುವಂಥದ್ದು. ಇವಾಗ ನಿಮ್ಗೆ ಯಾವುದೋ ಕಾಲೇಜ್ ಸಿಕ್ಕಿದೆ, ಸೊ ಅಡ್ಮಿಷನ್ ಆಗಲಿಕ್ಕೆ ಹೊರಟಿದ್ದೀರ ಅನ್ನೋ ವಿದ್ಯಾರ್ಥಿಗಳಿಗೆ ಹೇಳ್ತಿರೋದೇನೆಂದರೆ, ಆ ಒಂದು ಕಾಲೇಜಲ್ಲಿ ನಿಮಗೆ ಏನು ಇರ್ತಕ್ಕಂಥ ಒಂದು language Kannada medium, English medium, so ಅದನ್ನು ಟೀಚ್ ಮಾಡ್ತಾರಾ, ಸೊ ಅದಿದೆಯಾ ಅಂತ ಫಸ್ಟ್ ಕನ್ಫರ್ಮೇಷನ್ ತಗೋಬೇಕಾಗಿರುತ್ತೆ ನೀವು. ನಂತರದಲ್ಲಿ ಆ ಒಂದು ಕಾಲೇಜಿಗೆ ಹಾಸ್ಟೆಲ್ ಫೆಸಿಲಿಟಿಗಳು ಇದಾವ, ಸೊ ನೀವು ಬೇರೆ ಬೇರೆ ಡಿಸ್ಟಿಕಲ್ಲಿ ಕಾಲೇಜುಗಳನ್ನು ಹೋಗ್ತಾ ಇದ್ದೀರಾ ಅಡ್ಮಿಷನ್ ಆಗಲಿಕ್ಕೆ ಅಂದರೆ ಅಲ್ಲಿ ಹಾಸ್ಟೆಲ್ ಫೆಸಿಲಿಟಿಗಳು ಇದೆಯಾ, ಫಸ್ಟ್ ಅದ್ರ ಬಗ್ಗೆ ಗಮನ ಕೊಡಿ. ನಂತರದಲ್ಲಿ ಆ ಒಂದು ಕಾಲೇಜಿನ ಗೌರ್ಮೆಂಟ್ ಸೀಟ್ ಆದರೂ ಕೂಡ ಫೀಸ್ ಎಷ್ಟು ಬರುತ್ತೆ ಅದ್ರ ಬಗ್ಗೆ ಫಸ್ಟ್ ಎನ್ಕ್ವೈರಿ ಮಾಡಿ ಇಟ್ಕೊಂಡಿರಿ. ಕೆಲವು ಕಡೆ ಗೌರ್ಮೆಂಟ್ ಸೀಟ್ ಆದರೂ ಕೂಡ ತುಂಬ ಅಮೌಂಟನ್ನು ಕೇಳ್ತಿರೋಂಥ ಸುದ್ದಿಗಳು ಕೂಡ ಬರ್ತಾ ಇರುವಂಥದ್ದು. ಈ ರೀಸನ್ಸಿಂದ ಇದನ್ನು ನೋಡ್ಕೊಳ್ಳಿ. ಮತ್ತು ಬಸ್ ಫೆಸಿಲಿಟಿಗಳಿದೆಯಾ ಇದನ್ನೆಲ್ಲ ಫಸ್ಟ್ ನೋಡ್ಕೊಳ್ಳಿ. ಇದಕ್ಕೂ ಮುಂಚೆ ನೋಡ್ಕೋಬೇಕಾಗಿತ್ತು, ಬಟ್ ನೀವೀಗ ಈಗಲಾದರೂ ನೋಡ್ಕೊಳ್ಳಿ. ಯಾಕಂದ್ರೆ ಅಡ್ಮಿಷನ್ ಆದಮೇಲೆ ಅಥವಾ ಅಡ್ಮಿಷನ್ ಸ್ಲಿಪ್ಪನ್ನು ತೊಗೊಂಡ್ಮೇಲೆ ಸಾಕಷ್ಟು ಜನ ವಿದ್ಯಾರ್ಥಿಗಳು ಈ ಒಂದು ರೀಸನ್ಗಳಿಂದ ಸೊ ಒಂದು ಅಡ್ಮಿಷನನ್ನು ಕ್ಯಾನ್ಸಲ್ ಮಾಡ್ಕೋತೀವಿ ಅಂತೆಲ್ಲ ಹೋಗ್ತಾರೆ, ರೀಫಂಡ್ಗೆಲ್ಲ ಅಲ್ದಾಡ್ತಾರೆ. ಈ ತಪ್ಪನ್ನು ಮಾಡೋಕೆ ಹೋಗ್ಬಿಡಿ, ಅಲ್ದಾಡಬೇಕಾಗುತ್ತೆ ನೀವೇ ಅಂತ ಹೇಳ್ತಾ, ಹಾಗೆ ವಿದ್ಯಾರ್ಥಿಗಳಿಗೆ ರೆಗ್ಯುಲರ್ ಕ್ಲಾಸಸ್ ನಡೆಯುತ್ತಾ ಅಥವಾ ಆಫ್ಲೈನ್ ಮಾತ್ರ ಅಥವಾ ಆನ್ಲೈನ್ ನಡೆಯುತ್ತಾ ಇಲ್ವಾ, ಅಂದರೆ ಆಫ್ಲೈನ್ ನಡೆಯೋದಿಲ್ವಾ, ಆನ್ಲೈನ್ ಮಾತ್ರ ನಡೆಯುತ್ತಾ ಅಥವಾ ಡೈರೆಕ್ಟ್ ಎಕ್ಸಾಮ್ಗೆ ಬನ್ನಿ ಅಂತ ಹೇಳ್ತಾರಾ, ಈ ಥರ ಕೆಲವು Colleges ಗಳಲ್ಲಿ ಆಗ್ತಿರುವಂಥದ್ದು. ಸೊ ಕ್ಲಾಸಸ್ ಬಗ್ಗೆ ಆಗಿರ್ಬೋದು, ಈ ಥರ ಎಲ್ಲ ಒಂದು ಡೌಟ್ಸ್ಗಳನ್ನು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಒಮ್ಮೆ ಕಾಲೇಜ್ಗೆ ವಿಸಿಟ್ ಮಾಡಿ ಸೊ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲ ದೂರ ದೂರ ಡಿಸ್ಟಿಕಲ್ಲಿ ಕಾಲೇಜಸ್ ಸಿಕ್ಬಿಟ್ಟಿದೆ ಅಂದರೆ ಕಾಲೇಜ್ ಹೆಲ್ಪ್ಲೈನ್ ನಂಬರ್ಗಳನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ಸೊ ನಮ್ಮ Kannada Veda ಇನ್ಸ್ಟಾಗ್ರಾಮ್ ಮತ್ತು ಟೆಲಿಗ್ರಾಮ್ ಕೂಡ ಅಪ್ಲೋಡ್ ಮಾಡಿರ್ತೇವೆ. ಟೆಲಿಗ್ರಾಮಲ್ಲಿ ಒಂದು PDF ಇರುತ್ತೆ, ಯಾವ್ಯಾವ Colleges ಒಂದು ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು, ಯೂನಿವರ್ಸಿಟಿ ಆಗಿರ್ಬೋದು, ಈ ಥರ ಒಂದು ಎಲ್ಲ ಸೀಟ್ಸ್ ಆಗಿರ್ಬೋದು, ಎಲ್ಲ ಒಂದು ಡೀಟೇಲ್ಸ್ ಅಲ್ಲಿ ಇರುತ್ತೆ. ಅಥವಾ ಇನ್ಸ್ಟಿಟ್ಯೂಷನ್ಸ್ ಲಿಸ್ಟ್ ಅಂತಲೂ ಕೂಡ ನಿಮಗೆ ಯೂಸರ್ ID password ಹಾಕ್ದಾಗಲ್ಲಿ ಬರ್ತಿರುತ್ತಲ್ಲ, ಅಲ್ಲಿ ಕೂಡ ಸಿಗುತ್ತೆ ನಿಮಗೆ. ಅದನ್ನು ಕೂಡ ನೋಡ್ಕೊಂಬಂದು ಕಾಲೇಜಿಗೆ ಬಳಿ ಕಾಂಟ್ಯಾಕ್ಟ್ ಮಾಡಿ ಬೇಗ ಇನ್ಫಾರ್ಮೇಷನ್ನ ಪಡ್ಕೊಂಡು ಆ ನಂತರದಲ್ಲಿ ಸ್ವಲ್ಪ ನಿರ್ಧಾರನ ತೆಗೆದುಕೊಳ್ಳಿ. ಸೊ ಆದಷ್ಟು ಇದನ್ನು ಡಿಲೇ ಕೂಡ ಮಾಡೋಕ್ಕೋಗ್ಬೇಡಿ, ಇದಕ್ಕೂ ಮುಂಚೆ ನೀವು ಮಾಡಬೇಕಿತ್ತು, ಬಟ್ ಅಡ್ಮಿಷನ್ ಆದಮೇಲೆ ಸಮಸ್ಯೆ ಆಗೋದು ಬೇಡ ಅಂತ ಈ ಒಂದು ಮಾಹಿತಿನ ಹೇಳಿದ್ದು ಅಂತ ಹೇಳ್ತಾ ಇದೀಗ ಇದ್ರ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಇದೀಗ ಇಲಾಖೆಯವರು ಪ್ರಕಟಣೆಯಲ್ಲಿ ಮಾಹಿತಿನ ಕೊಟ್ಟಿದ್ದಾರೆ, ಇಲಾಖಾ ಸೂಚನೆ ಅಂತ ಹೇಳಿದ್ರೆ ಸೊ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ಅವರಿಗೆ ಸಿಕ್ಕಿರುವಂಥ ಕಾಲೇಜಲ್ಲಿ ಅಡ್ಮಿಷನ್ ಆಗೋಕ್ಕೆ ಇಷ್ಟಪಡುವಂಥವ್ರು ಆನ್ಲೈನ್ ಮುಖಾಂತರ ಚಲನನ್ನು ಡೌನ್ಲೋಡ್ ಮಾಡಿಕೊಂಡು ದಾಖಲಾತಿ ಶುಲ್ಕವನ್ನು SBI ಬ್ಯಾಂಕ್ನಲ್ಲಿ ಪಾವತಿ ಮಾಡುವಂಥ ದಿನಾಂಕ ಫೆಬ್ರವರಿ 17, 2024ರ ಒಳಗಾಗಿ ಚಲನ್ ಪ್ರತಿಯನ್ನು ಸಂಬಂಧಿಸಿದ ನೋಡಲ್ ಸೆಂಟರ್ಗಳಿಗೆ ಸಲ್ಲಿಸಿ ಪ್ರವೇಶ ಪತ್ರವನ್ನು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೋಬೇಕು ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಸೀಟ್ ಸಿಕ್ಕಿದೆ, ಆ ಒಂದು ಕಾಲೇಜ್ಗೆ ಅಡ್ಮಿಷನ್ ಆಗ್ತೀನಿ ಅಂತಕ್ಕಂಥ ವಿದ್ಯಾರ್ಥಿಗಳು ಫೆಬ್ರವರಿ 17, 2024ರ ಒಳಗಾಗಿ SBI ಬ್ಯಾಂಕಲ್ಲಿ, ಅಂದರೆ ನೀವು ಆನ್ಲೈನಲ್ಲಿ ಚಲನ ಡೌನ್ಲೋಡ್ ಮಾಡ್ಕೊಂಡು SBI ಬ್ಯಾಂಕಲ್ಲಿ ಅಮೌಂಟನ್ನು ಕಟ್ಟಿ ನೀವು ನೋಡಲ್ ಸೆಂಟರ್ CT date ಅಥವಾ ವ್ಯವಸ್ಥಾಪಕ ಕೇಂದ್ರ ಅಂತ ಇರುತ್ತಲ್ಲ, ಜಿಲ್ಲಾ ವ್ಯವಸ್ಥಾಪಕ ಕೇಂದ್ರ ಅಥವಾ ನೋಡಲ್ ಸೆಂಟರ್ ಅಂತ ಅಂದ್ಬಿಟ್ಟು ಇಲ್ಲಿ ಹೋಗೋದ್ರ ಮುಖಾಂತರ ನೀವು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೋಬೇಕಿರುತ್ತೆ. ನಂತರದಲ್ಲಿ ಫೆಬ್ರವರಿ 20ನೇ ತಾರೀಕಿನ ಒಳಗಾಗಿ ಕಾಲೇಜ್ಗಳಿಗೆ ನಿಮಗೆ ಸಿಕ್ಕಿರುವಂಥ ಕಾಲೇಜ್ಗಳಿಗೆ ಅಡ್ಮಿಷನ್ ಆಗೋದಕ್ಕೆ ಕೊನೆ ದಿನಾಂಕ ಇರುತ್ತೆ. ಫೆಬ್ರವರಿ 20ನೇ ತಾರೀಕು ಕೂಡ ಹೋಗ್ಬೋದು. 20ನೇ ತಾರೀಕಿನ ಒಳಗಾಗಿ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಬೇಕಾಗಿರುತ್ತೆ ಅಂತ ಮಾಹಿತಿ ಇರುವಂಥದ್ದು. ಸೊ ನಂತರದಲ್ಲಿ ಇಲ್ಲಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಜನಕ್ಕೆ ಡೌಟ್ ಆಗುತ್ತೆ. ಹಿಂದೆ ಒಂದು ಮಾಹಿತಿನ ಕೊಟ್ಟರೆ ಫೆಬ್ರವರಿ 16ಕ್ಕೆ ಲಾಸ್ಟ್ ಡೇಟು. ಸೊ ಚಲನ್ ಡೌನ್ಲೋಡ್ ಮಾಡೋದು 17ನೇ ತಾರೀಕು ಫೀಸು ಅಂತ. ಸೊ ಅವರು ಸದ್ಯಕ್ಕೆ ಅಲ್ಲಿ ಕ್ಲಾರಿಟಿನ ಕೊಟ್ಟಿಲ್ಲ. ಒಟ್ಟಿನಲ್ಲಿ ಆದಷ್ಟು ಫೆಬ್ರವರಿ 16ನೇ ತಾರೀಕಿನ ಒಳಗಾಗಿಯೇ ಚಲನ್ಗಳನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ ಅಡ್ಮಿಷನ್ ಆಗಬೇಕು ಅನ್ನೋಂಥ ವಿದ್ಯಾರ್ಥಿಗಳು. ಸೊ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋದಕ್ಕೆ 17ನೇ ತಾರೀಕು ಏನಿದೆಯಲ್ಲ, ಸೊ ಫೆಬ್ರವರಿ 17 ಇದರ ಒಳಗಡೆ SBI ಬ್ಯಾಂಕಲ್ಲಿ ಹಣ ಕಟ್ಬಿಟ್ಟು ನೀವು ಅಡ್ಮಿಷನ್ ಸೆಂಟರ್ಗೆ ನೋಡಲ್ ಸೆಂಟರ್ಗೆ ಹೋಗೋ ಮುಖಾಂತರ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೋಬೇಕು. ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಈಗ ವಿದ್ಯಾರ್ಥಿಗಳಿಗೆ ಚಲನ್ ಯಾವ ಥರ ಡೌನ್ಲೋಡ್ ಮಾಡಬೇಕು, ಸೊ ಇದ್ರ ಬಗ್ಗೆ ಮಾಹಿತಿನ ಕೊಟ್ಬಿಡ್ತೇವೆ ಸೊ ಸ್ಕ್ರೀನ್ ಮುಖಾಂತರ. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ಇನ್ನೊಂದು ಮಾಹಿತಿ ಏನಂದರೆ ಎಕ್ಸೆಂಪ್ಟೆಡ್ ಅಂತ ಕೆಲವರಿಗೆ ಬಂದಿರುತ್ತೆ. ಸೊ ಒಂದು ವಿದ್ಯಾರ್ಥಿಗಳಿಗೆ ಅಂದರೆ SC ST ಕ್ಯಾಟಗರಿಗೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ 2.5 ಲಕ್ಷದ ಆದಾಯದ ಒಳಗಡೆ ಇರ್ತಕ್ಕಂಥ ಈ ಒಂದು ವಿದ್ಯಾರ್ಥಿಗಳಿಗೆ ಎಕ್ಸೆಂಪ್ಟೆಡ್ ಅಂತ ಬಂದಿರುತ್ತೆ. ಸೊ ಫೀಸ್ ಮೆನ್ಷನ್ ಆಗಿರೋದ್ರಲ್ಲಿ ಈ ವಿದ್ಯಾರ್ಥಿಗಳಿಗೆ SBI ಬ್ಯಾಂಕ್ನಲ್ಲಿ ಇವರು ಹಣ ಕಟ್ಟುವಂಥ ಅವಶ್ಯಕತೆ ಇರೋದಿಲ್ಲ. ಈ ಒಂದು ವಿದ್ಯಾರ್ಥಿಗಳಿಗೆ ಕಾಲೇಜಲ್ಲಿ ಫೀಸ್ ತಗೋಬೋದು ಅಥವಾ ಡಿಪೆಂಡ್ ಒಟ್ಟಿನಲ್ಲಿ ಇವರು SBI ಬ್ಯಾಂಕ್ನಲ್ಲಿ ಹೋಗಿ ಹಣ ಕಟ್ಟಿ ಆ ಒಂದು ಸ್ಲಿಪ್ನ ತೊಗೊಂಡೋಗಿ ನೋಡಲ್ ಸೆಂಟರ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಸ್ಕ್ರೀನ್ ಮೇಲೆ ಬರುತ್ತಲ್ಲ, ಅಥವಾ ಈ ಥರ ಯೂಸರ್ ID password ಹಾಕಿದ್ಮೇಲೆ ಇದನ್ನು ಒಂದು ಸ್ಕ್ರೀನ್ಶಾಟ್ ತೊಗೊಂಡು ಜೆರಾಕ್ಸ್ ಮಾಡಿಸಿ ಡೈರೆಕ್ಟ್ ನೋಡಲ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ ನೀವು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೋಬೋದಾಗಿರುತ್ತೆ. ಈ ಥರ ವಿದ್ಯಾರ್ಥಿಗಳು ಯಾರಿಗೆ ಫೀಸ್ ಮೆನ್ಷನ್ ಆಗಿರುತ್ತಲ್ಲ ಆ ವಿದ್ಯಾರ್ಥಿಗಳು ಮಾತ್ರ ನೋಡಲ್ ಸೆಂಟರ್ಗೆ ಹೋಗಬೇಕಂತ ಮುಂಚೆನೇ ವಿದ್ಯಾರ್ಥಿಗಳು ಈ ಒಂದು ಚಲನನ್ನು ಡೌನ್ಲೋಡ್ ಮಾಡ್ಕೊಂಡು SBI ಬ್ಯಾಂಕಲ್ಲಿ ಅಮೌಂಟ್ ಕಟ್ಟಬೇಕಿರುತ್ತೆ. ಅದರ ಪ್ರೊಸೆಸ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಬನ್ನಿ, ಯಾವ ಥರ ಚಲನ್ ಡೌನ್ಲೋಡ್ ಮಾಡೋದು ಅಂತ.
ವಿದ್ಯಾರ್ಥಿಗಳು, ಇದರ ಲಿಂಕನ್ನು ಇವರು Description ಮತ್ತು ನಮ್ಮ Kannada Veda ಅಫಿಷಿಯಲ್ Bed Telegram ಗ್ರೂಪಲ್ಲಿ ಕೂಡ ಕೊಟ್ಟಿರ್ತೇವೆ. ಸೊ ಅದನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಡೈರೆಕ್ಟಾಗಿ ವಿದ್ಯಾರ್ಥಿಗಳು ಈ ಒಂದು ಪೇಜ್ಗೆ ಬರ್ತೀರಲ್ಲ, ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅಂತ ಕೇಳ್ತಿರುತ್ತಲ್ಲ, ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಸರಿಯಾಗಿ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ್ಮೇಲೆ ವಿದ್ಯಾರ್ಥಿಗಳು ಸೊ ಅಲ್ಲಿ ಲಾಗಿನ್ ಅಂತ ಕೊಡಬೇಕಾಗಿರುತ್ತೆ. ಲಾಗಿನ್ ಅಂತ ಕೊಟ್ಮೇಲೆ ವಿದ್ಯಾರ್ಥಿಗಳಿಗೆ ಈ ಥರ ಓಪನ್ ಆಗುತ್ತೆ. ಅಲ್ಲಿ ಚಲನ್ ಡೌನ್ಲೋಡ್ ಮತ್ತು ಲಾಗೌಟ್ ಅಂತ ಆಪ್ಷನ್ ಕಾಣಿಸ್ತಿರುತ್ತೆ. ಅಪ್ಲಿಕೇಶನ್ ನಂಬರು, ಯೂಸರ್ ನೇಮ್ ಎಲ್ಲ ಕಾಣಿಸ್ತಿರುತ್ತೆ. ನೆಕ್ಸ್ಟ್ ರೌಂಡ್ ಆಪ್ಷನ್ ಈ ಬಾರಿ ಕೊಟ್ಟಿಲ್ಲ. ಸೊ ಇಲ್ಲಿ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗಡೆ ನೋಡ್ಕೋಬೋದು, B.Ed 2023-24 ಅಲಾಟೆಡ್ ರಿಸಲ್ಟ್ ಅಂತ ಕೊಟ್ಟಿದ್ದಾರಲ್ಲ, ಅಪ್ಲಿಕೇಶನ್ ನಂಬರು ನಿಮ್ಮದು ಮತ್ತು ನಿಮ್ಮ ಒಂದು name of the candidate, selected group, category 1 SC ST 2A 2B ಯಾವುದರ ಮೇಲೆ ಸೆಲೆಕ್ಟ್ ಆಗಿದ್ದಾರೆ, ಮತ್ತು ಅಲಾಟೆಡ್ ಇನ್ಸ್ಟಿಟ್ಯೂಷನ್ಸ್ ಯಾವ ಕಾಲೇಜ್ ಸಿಕ್ಕಿದೆ, ಮತ್ತು ಇನ್ಸ್ಟಿಟ್ಯೂಷನ್ಸ್ ಏಡೆಡ್ ಅನ್ಏಡೆಡ್ ಗೌರ್ಮೆಂಟಾ, ಸೊ ಫೀಸ್ ಎಷ್ಟಿರುತ್ತೆ ಅದೆಲ್ಲ ಕೊಟ್ಟಿರ್ತಾರೆ. SC ST ವಿದ್ಯಾರ್ಥಿಗಳಿಗೆ ಅಲ್ಲಿ ಫೀಸ್ ಮೆನ್ಷನ್ ಆಗಿರೋದಿಲ್ಲ. ಆ ವಿದ್ಯಾರ್ಥಿಗಳು ಸ್ಕ್ರೀನ್ಶಾಟ್ ಅಷ್ಟೇ ತೊಗೊಂಡು ಜೆರಾಕ್ಸ್ ಮಾಡಿಸಿ ನೋಡೋ ಸೆಂಟರ್ಗೆ ಡೈರೆಕ್ಟ್ ಹೋಗೋದಾಗುತ್ತೆ. ಇತರ ವಿದ್ಯಾರ್ಥಿಗಳು ಡೌನ್ಲೋಡ್ ಚಲನ್ ಅಂತ ಆಪ್ಷನ್ ಕಾಣಿಸ್ತಿಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ವಿದ್ಯಾರ್ಥಿಗಳು ಚಲನನ್ನು ಡೌನ್ಲೋಡ್ ಮಾಡ್ಕೋಬೇಕಾಗಿರುತ್ತೆ. ಸೊ ಇದನ್ನೆಲ್ಲ ನೋಡ್ಕೊಂಡು ವಿದ್ಯಾರ್ಥಿಗಳು ಚಲನನ್ನು ಡೌನ್ಲೋಡ್ ಮಾಡ್ಕೊಂಡು ವಿದ್ಯಾರ್ಥಿಗಳು ಇವಾಗ ಚಲನ್ ಡೌನ್ಲೋಡ್ ಅಂತ ಆಪ್ಷನ್ ಏನು ಕಾಣಿಸ್ತಿಲ್ಲ, ಅದ್ರ ಮೇಲೆ ವಿದ್ಯಾರ್ಥಿಗಳು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ನಿಮಗೆ ಸೊ ಈ ರೀತಿಯಾಗಿ ಓಪನ್ ಆಗುತ್ತೆ ವಿದ್ಯಾರ್ಥಿಗಳೇ. ಸೊ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಓಪನ್ ಆದಮೇಲೆ ಇಲ್ಲಿ ನೋಡ್ಕೋಬೋದಾಗಿರುತ್ತೆ ವಿದ್ಯಾರ್ಥಿಗಳು. ಸೊ ಇಲ್ಲಿ ಬಿಲ್ಲಿಂಗ್ ಡೀಟೇಲ್ಸ್ ಅಂತ ಇರುತ್ತೆ, ಅಲ್ಲಿ ಟಿಕ್ ಮಾಡಬೇಕು ಮುಖಾಂತರ ಅಲ್ಲಿ ನಿಮಗೆ ಪೇ ನೋ ಅಂತ ಆಪ್ಷನ್ ಏನು ಕಾಣಿಸ್ತಿಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಯಾವುದೇ ರೀತಿ ಅಮೌಂಟ್ ಪೇ ಆಗೋದಿಲ್ಲ. ಸೊ ಜಸ್ಟ್ ಆ ಥರ ಬರುತ್ತೆ ಅಷ್ಟೇ. ನಂತರದಲ್ಲಿ ಈ ಥರ ಓಪನ್ ಆಗುತ್ತೆ, ವೆಯ್ಟ್ ಮಾಡಿ. ಸೊ ಅಲ್ಲಿ ಸ್ಕ್ರಾಲ್ ಮಾಡಿದಾಗ SBI branch payment ಅಂತ ಆಪ್ಷನ್ ಕಾಣಿಸುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕಿರುತ್ತೆ. ಕ್ಲಿಕ್ ಮಾಡಿದಾಗ customer name, mobile number, email ID ಅಂತ ಇರುತ್ತೆ. ಇಮೇಲ್ IDನ ಮತ್ತು ಅದನ್ನೆಲ್ಲ ನೀವು ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. NA ಅಂತ ಇದೆಲ್ಲ ಅದನ್ನೆಲ್ಲ ತೆಗೆದುಬಿಟ್ಟು ನಿಮ್ಮ ನೇಮ್ ಹಾಕಿ, ಮೊಬೈಲ್ ನಂಬರ್ ಹಾಕಿ, ಮತ್ತು ಇಮೇಲ್ ID ಹಾಕಿ. ಇಮೇಲ್ IDಗೂ ಕೂಡ ಚಲನನ್ನು ಕಳಿಸ್ಕೊಡ್ತಾರೆ ಅವರು. ನಂತರದಲ್ಲಿ ಅಲ್ಲೇ ಕೂಡ ಚಲನ್ ಡೌನ್ಲೋಡ್ ಆಗುತ್ತೆ, ನಿಮಗೆ ಅದನ್ನು ಕೂಡ ನೋಡ್ಕೋಬೋದಾಗಿರುತ್ತೆ. ಜೆರಾಕ್ಸ್ ಮಾಡಿಸಿ ನಿಮ್ಮ SBI ಹತ್ತಿರದ ನಿಯರ್ SBI ಬ್ಯಾಂಕಲ್ಲಿ ಹೋಗೋದ್ರ ಮುಖಾಂತರ ಹಣವನ್ನು ಪಾವತಿ ಮಾಡಿ ನೀವು ನೋಡಲ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೋಬೋದಾಗಿರುತ್ತೆ. ನಿಗದಿತ ದಿನಾಂಕದೊಳಗೆ ಅದನ್ನೆಲ್ಲ ಮಾಡಿ ಕಾಲೇಜ್ಗೆ ಅಡ್ಮಿಷನ್ ಆಗಿ ಅಂತ ಹೇಳ್ತಾ ಆಲ್ the best ವಿದ್ಯಾರ್ಥಿಗಳೇ.